Fam, welcome back to Sandhya's Kannada talks. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಆ್ಯಕ್ಚುಲಿ ಇವತ್ತು ನಾನು ನಿಮಗೆ ಬೂತಾಯಿ ಮೀನಿನ ಒಂದು ರೆಸಿಪಿಯನ್ನು ಹೇಳಿಕೊಡುವ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ನನ್ನ ಅಕ್ಕನ ರೆಸಿಪಿ. ಸಾರಿ, ಕೈಯಲ್ಲಿ ಮಗು ಉಂಟು, ಸೊ ಅವಳೆಲ್ಲ ಹಿಡ್ಕೊಂಡೇ ವ್ಲಾಗ್ ಮಾಡಬೇಕು, ನಾನು ವಿಡಿಯೋ ಎಲ್ಲ ಮಾಡಬೇಕು. ಸೊ ಹಾಗಾಗಿ ಇವತ್ತು ಇದು ನನಗೆ ಇವಾಗ ಚಿಕ್ಕ ಚಿಕ್ಕ ಬೂತಾಯಿ ಸಿಕ್ಕಿದೆ. ಆ್ಯಕ್ಚುಲಿ ಇದು ತುಂಬ ಟೇಸ್ಟಿಯಾಗಿರ್ತದೆ ಚಿಕ್ಕ ಚಿಕ್ಕ ಬೂತಾಯಿ. ದೊಡ್ಡ ಬೂತಾಯಿಗಿಂತ ಚಿಕ್ಕ ಬೂತಾಯಿ ಒಳ್ಳೆ ಇದು ಅಡಿಗೆಗೆಲ್ಲ ಒಳ್ಳೆಯದಾಗ್ತದೆ. ಇದರಲ್ಲಿ ನಾನಿವತ್ತು ಬಾಳೆ ಎಲೆ ಪುಳಿ ಮುಂಚಿ, ಬೂತಾಯಿ ಬಾಳೆ ಎಲೆ ಪುಳಿ ಮುಂಚಿ, ಈ ಕೊಕೊನಟ್ ಆಯಿಲ್ ಎಲ್ಲ ಜಾಸ್ತಿ ಹಾಕಿ ಮಾಡುವಂಥ ರೆಸಿಪಿಯೆಲ್ಲ ನಾನು ನಿಮಗೆ ತೋರಿಸಿಕೊಡ್ತೇನೆ. ಕಂಪ್ಲೀಟ್ ವಿಡಿಯೋ ನೋಡಿ, ಇಷ್ಟ ಆದರೆ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ಹೇಗಾಗಿದೆ ಅಂತ ಹೇಳಿ. ಓಕೆ, ಇನ್ನು ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ಈಗ ನಾನಿಲ್ಲಿ ಮಸಾಲೆ ರುಬ್ಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಫಸ್ಟಿಗೆ ಇದು ಮೆಣಸು. ಇದು ನಿಮಗೆ ಎಷ್ಟು ಮಸಾಲೆ ಗ್ರೇವಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು. ಸೊ ನನಗೆ ಗ್ರೇವಿ ಜಾಸ್ತಿ ಬೇಕು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮೆಣಸು ತಗೊಂಡಿದ್ದೇನೆ. ಇದು ಆಯಿಲ್ ಹಾಕಿ ನಾನು ರೋಸ್ಟ್ ಮಾಡಿರುವಂಥದ್ದು. ಈಗ ಮೆಣಸು ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಕಾಳು ಮೆಣಸು. ಕಾಳು ಮೆಣಸು ಇದು ನಿಮಗೆ ಆಪ್ಷನಲ್, ಖಾರ ಜಾಸ್ತಿ ಬೇಕು ಅಂತಾದರೆ ನೀವು ತಗೋಬೋದು ಹೆಚ್ಚು ಇದು ಕಾಳು ಮೆಣಸು. ಸೊ ನನಗೆ ಸ್ವಲ್ಪ ಖಾರ ಬೇಕು, ಸೊ ಹಾಗಾಗಿ ನಾನು ಕಾಳು ಮೆಣಸು ತಗೊಂಡಿದ್ದೇನೆ. ಆಮೇಲೆ ಒಂದು ಚಿಕ್ಕ ಲಿಂಬೆ ಹುಳಿ ಗಾತ್ರದಷ್ಟು ಹುಣಸೆ ಹುಳಿ, ಆಮೇಲೆ ಸ್ವಲ್ಪ ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ನೀರುಳ್ಳಿ, ಆಮೇಲೆ ಸ್ವಲ್ಪ ಒಂದು ಸ್ವಲ್ಪನೇ ಸ್ವಲ್ಪ ಮೆಂತ್ಯ. ಇಷ್ಟನ್ನು ನಾನೀಗ ತಗೊಂಡಿದ್ದೇನೆ. ಇಷ್ಟು ತಗೊಂಡು ಈಗ ಇದನ್ನು ಪೇಸ್ಟ್ ಮಾಡ್ಕೊಳ್ಳುವ. ಎಲ್ಲ ಎಲ್ಲ ಪೇಸ್ಟ್ ಮಾಡ್ಕೊಂಡಾಯಿತು. ಇಷ್ಟು ಪೇಸ್ಟ್ ಆದರೆ ಸಾಕು. ಆಮೇಲೆ ನಾನಿಲ್ಲಿ ಎರಡು ಆನಿಯನ್ ತಗೊಂಡಿದ್ದೇನೆ, ನೀರುಳ್ಳಿ, ಎರಡು ನೀರುಳ್ಳಿ ಮತ್ತು ಒಂದು ಟೊಮೆಟೊ. ಒಂದು ಟೊಮೆಟೊ ಸಾಕಾಗ್ತದೆ, ಯಾಕಂತ ಹೇಳಿದರೆ ನಾವು ಆಗ ಆಲ್ರೆಡಿ ಒಂದು ಹುಳಿ ಹಾಕಿದ್ದೇವಲ್ಲ, ಸ್ವಲ್ಪ ಹುಳಿ ಇರ್ತದಲ್ಲ, ಸೊ ಅದಕ್ಕೆ ಒಂದು ಟೊಮೆಟೊ ಸಾಕಾಗ್ತದೆ. ಹೀಗೆ ಇದನ್ನು ನಾವು ಫ್ರೈ ಮಾಡ್ಕೊಳ್ಳುವ. ಈ ಥರ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಆ್ಯಕ್ಚುಲಿ ನೀವು ಮಣ್ಣಿನ ಪಾತ್ರೆ ಬರ್ತದಲ್ಲ, ಅದರಲ್ಲಿ ಮಾಡಿದರೆ ತುಂಬ ಒಳ್ಳೆ ಟೇಸ್ಟ್ ಆಗ್ತದೆ. ಈ ಸ್ಟೀಲ್ ಪಾತ್ರೆಗಿಂತ ಮಣ್ಣಿನ ಪಾತ್ರೆ ತುಂಬ ಒಳ್ಳೆಯದು. ಬಟ್ ನನ್ನ ಹತ್ರ ಇಲ್ಲಿ ಮಣ್ಣಿನ ಪಾತ್ರೆ ಇಲ್ಲ, ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೇನೆ. ಓಕೆ, ಈಗ ಇದು ಬಿಸಿ ಆಯಿತು. ಈಗ ಇದಕ್ಕೆ ಕೊಕೊನಟ್ ಆಯಿಲ್ ಸ್ವಲ್ಪ ಹಾಕುವ. ಸ್ವಲ್ಪ ಅದು ಆನಿಯನ್ ಎಲ್ಲ ಫ್ರೈ ಮಾಡಬೇಕಲ್ಲ, ಸೊ ಅದಕ್ಕೆ ಇಷ್ಟು ಕೊಕೊನಟ್ ಆಯಿಲ್ ಸಾಕು. ಈಗ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ತಿದ್ದೇನೆ. ಇದಾದಮೇಲೆ ಎರಡು ಆನಿಯನ್, ಇದು ಒಳ್ಳೆ ಫ್ರೈ ಆಗಬೇಕು. ಒಳ್ಳೆ ಫ್ರೈ ಆಗಿ ಇದರ ಪರಿಮಳ ಬರಬೇಕು ಆನಿಯನ್ ಇದು.
ನೋಡಿ, ಈರುಳ್ಳಿ ಸ್ಮೂತ್ ಕೂಡ ಆಯಿತು ಆ್ಯಂಡ್ ಕಲರ್ ಕೂಡ ಚೇಂಜ್ ಆಗ್ತಾ ಬಂತು. ಸೊ ಈಗ ನಾವು ಒಂದು ಟೊಮೆಟೊವನ್ನು ಆ್ಯಡ್ ಮಾಡುವ. ಟೊಮೆಟೊ ಕೂಡ ಅಷ್ಟೇ ಸ್ವಲ್ಪ ಮೆಲ್ಟ್ ಆಗಬೇಕಿದು. ಈಗ ನೋಡಿ, ಟೊಮೆಟೊ ಕೂಡ ಒಳ್ಳೆ ಮೆಲ್ಟ್ ಆಗಿದೆ, ಅಂದರೆ ಒಳ್ಳೆ ಸ್ಮ್ಯಾಶ್ ಆಗ್ತಾ ಉಂಟು ಈಗ. ಸೊ ಈಗ ನಾವು ಕಡ್ದಿರುವಂಥ ಮಸಾಲೆಯನ್ನು, ಗ್ರೈಂಡ್ ಮಾಡಿರುವಂಥ ಮಸಾಲೆಯನ್ನು ಹಾಕುವ. ಈಗ ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡಿದ್ದೇನೆ. ತುಂಬ ನೀರು ಮಾಡಬೇಡಿ, ಅಂದರೆ ನೋಡ್ಕೊಂಡು ಹಾಕಿ. ಇದು ಒಂದು ಸ್ವಲ್ಪ ಗ್ರೇವಿ ಗ್ರೇವಿ ಬೇಕು ಅಂದರೆ ಜಾಸ್ತಿ ನೀರು ಹಾಕಬಾರ್ದು. ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿ, ಆವಾಗ ಗೊತ್ತಾಗ್ತದೆ ಎಷ್ಟು ಗ್ರೇವಿ ಬೇಕು ಅಂತ. ಸೊ ಇದು ಸ್ವಲ್ಪ ದಪ್ಪನೇ ಉಂಟು, ಸೊ ಅದಕ್ಕೋಸ್ಕರ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಇಷ್ಟು ದಪ್ಪ ಆದರೆ ಸಾಕು, ಅಂದರೆ ಅದು ಕುದೀತಾ ಕುದೀತಾ ಇನ್ನೂ ಸ್ವಲ್ಪ ದಪ್ಪ ಆಗ್ತದಲ್ಲ, ಸೊ ಇಷ್ಟು ದಪ್ಪ ಸಾಕು. ಈಗ ಇದು ಒಳ್ಳೆ ಕುದೀಲಿ, ಸ್ವಲ್ಪ ಹೊತ್ತು ಮುಚ್ಚಿಡುವ, ಇದು ಒಳ್ಳೆ ಕುದಿ ಬರಬೇಕು. ಈಗ ನೋಡಿ ಕುದೀತಾ ಉಂಟು. ಈಗ ಸ್ವಲ್ಪ ಅರಿಶಿನ ಹುಡಿ ಹಾಕ್ಕೋಬೇಕು. ಆಮೇಲೆ ರುಚಿಗೆ ಸ್ವಲ್ಪ ಉಪ್ಪು. ನಾನು ಕಲ್ಲುಪ್ಪು ಹಾಕ್ಕೊಳ್ತಿದ್ದೇನೆ. ಯಾವುದೇ ಅಡುಗೆ ಕಲ್ಲುಪ್ಪು ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಬರ್ತದೆ ಅಂತ ನನ್ನ ನಂಬಿಕೆ. ಸೊ ಹಾಗಾಗಿ ನಾನು ಕಲ್ಲುಪ್ಪನ್ನು ಹಾಕಿದ್ದೇನೆ. ಒಂದು ಸಲ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ ಎಷ್ಟು ದಪ್ಪ ಆಗಿದೆ. ಈಗ ನೋಡಿ ಒಳ್ಳೆ ಕುದಿ ಬರ್ತಾ ಉಂಟು. ಈಗ ನಾವು ಮೀನು ಹಾಕೊಳ್ಳುವ. ಮೀನು ಹಾಕಿದ ಮೇಲೆ ಒಂದು ಸಲ ಮಾತ್ರ ಚಮಚ ಹಾಕಿ, ಆಮೇಲೆ ಪದೇ ಪದೇ ಹಾಕ್ತಾಯಿದ್ರೆ ಇದು ಚಿಕ್ಕ ಮೀನಲ್ಲ, ಸೊ ಅದು ಹುಡಿ ಹುಡಿ ಆಗ್ತದೆ. ಹಾಗಾಗಿ ಮೀನು ಹಾಕ್ಕೊಂಡಿದ್ದೇನೆ. ಒಂದು ಸಲ ಮಾತ್ರ ಇದನ್ನು ಹಾಕ್ತೇನೆ. ಮತ್ತು ನೀವು ಪಾತ್ರೆಯನ್ನು ಹಿಡ್ಕೊಂಡೆ ಆಚೆ ಈಚೆ ಮಾಡಬೇಕಷ್ಟೇ, ಇಲ್ಲಾಂದರೆ ಮೀನೆಲ್ಲ ಹುಡಿ ಆಗ್ತದೆ. ಇಷ್ಟು ಹಾಕಿದ ಮೇಲೆ ಕುದಿ ಬರಲಿ. ಆಮೇಲೆ ತೆಂಗಿನ ಎಣ್ಣೆಯನ್ನು ಫುಲ್ಲು ಮೇಲೆ ಸುರೀರಿ. ಎಷ್ಟು ತೆಂಗಿನ ಎಣ್ಣೆ ಹಾಕ್ತೇವೆ ಅಷ್ಟು ಒಳ್ಳೆ ಟೇಸ್ಟ್ ಬರ್ತದೆ.
ಉಪ್ಪೆಲ್ಲ ಈಗಲೇ ನೋಡ್ಕೊಳ್ಳಿ, ಯಾಕಂತ ಹೇಳಿದರೆ ಮತ್ತೆ ನಿಮಗೆ ಉಪ್ಪು ಗ್ರೇವಿ ದಪ್ಪ ಆದಮೇಲೆ ಹಾಕಿದರೆ ಮೀನೆಲ್ಲ ಹುಡಿ ಆಗ್ತದಲ್ಲ, ಸೊ ಅದಕ್ಕೋಸ್ಕರ ಅಷ್ಟೇ. ಉಪ್ಪೆಲ್ಲ ನೋಡ್ಕೊಂಡ್ಬಿಟ್ಟು ಆಮೇಲೆ ಮೀನು ಹಾಕಿ. ಇಷ್ಟ ಆಗಿದೆ ಇದು. ಈಗ ನಾನು ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಟಿದ್ದೇನೆ, ಇದು ಲೋ ಫ್ಲೇಮಲ್ಲೇ ಇರಲಿ. ಈಗ ಇದಕ್ಕೆ ನಾವು ಬಾಳೆ ಎಲೆಯನ್ನು ಮುಚ್ಚಬೇಕು. ನೋಡಿ, ಈಗ ಅದೊಂದು ಬಾಳೆ ಎಲೆ ಉಂಟು, ಇದನ್ನೀಗ ಮುಚ್ಚುತ್ತಾ ಇದ್ದೇನೆ. ನೋಡಿ, ಹೀಗೆ ಬಾಳೆ ಎಲೆಯನ್ನು ಹೀಗೆ ಮುಚ್ಚಿದ್ದೇನೆ. ಈಗ ಮುಚ್ಚಿದ ಮೇಲೆ ಇದರ ಮೇಲೆ ಒಂದು ಪಾತ್ರೆನ ಗಟ್ಟಿಗೆ ಮುಚ್ಚಬೇಕು. ಈಗ ಇದು ನಂದು ಅಷ್ಟು ಗಟ್ಟಿ ನಿಲ್ಲುವುದಿಲ್ಲ, ಸೊ ಹಾಗಾಗಿ ನಾನು ಈ ಕುಟಾಣಿಯನ್ನು ಇದರ ಮೇಲೆ ಇಡ್ತಾ ಇದ್ದೇನೆ. ಈಗ ಇದು ಗ್ಯಾಸ್ ಲೋ ಫ್ಲೇಮಲ್ಲೇ ಇರಲಿ, ಇಲ್ಲಾಂದರೆ ತಳ ಹಿಡಿದು ಬಿಡ್ತದಲ್ಲ, ಸೊ ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿಟ್ಟು ಇದು ಒಂದು ಐದು ನಿಮಿಷ ಅಥವಾ ಆರು ಏಳು ನಿಮಿಷ ಬೇಯಲಿ. ಮೀನು ಚಂದ ಬೇಯಬೇಕು ಅದರಲ್ಲೇ. ಈ ಬಾಳೆ ಎಲೆ ಮತ್ತು ಆ ತೆಂಗಿನ ಎಣ್ಣೆ ಫ್ಲೇವರ್ ಉಂಟಲ್ಲ, ಅದು ಸೀರಿಯಸ್ಲಿ ಚಂದ ಒಳ್ಳೆ ಟೇಸ್ಟ್ ಕೊಡ್ತದೆ. ಬಾಳೆ ಎಲೆ ಫುಲ್ಲು ಬಾಡಿದ ಮೇಲೆ ಆ ಬಿಸಿಗೆ ಬಾಡ್ತದಲ್ಲ, ಸೊ ಅದು ತುಂಬ ಚಂದ ಆಗ್ತದೆ. ನೀವು ಒಂದು ಸಲ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಹೇಗೆ ಆಗಿದೆ ಅಂತ ಹೇಳಿ. ಪರ್ಸ್ನಲಿ ನನಗಂತೂ ಈ ರೆಸಿಪಿ ಸಖತ್ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗೇ ಆಗ್ತದೆ. ಒಂದು ಸಲ ಟ್ರೈ ಮಾಡಿ. ಇದೀಗ ಕಂಪ್ಲೀಟ್ ಬೇಯ್ ಬೆಂದಾದ ಮೇಲೆ ನಾನು ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ ಹೇಳಿ. ಈಗ ನೋಡಿ, ಒಳ್ಳೆ ಕುದಿ ಬರ್ತಾ ಇರಬೇಕು. ಸೊ ಸ್ಮೆಲ್ಲು ಕೂಡ ಬರ್ತಾ ಉಂಟು, ಒಳ್ಳೆ ಪರಿಮಳ ಬರ್ತಾ ಉಂಟು, ಹೊಗೆ ಹೋಗ್ತಾ ಇದೆ. ಇನ್ನೊಂದು ಎರಡು ನಿಮಿಷ ಬೇಡ, ಒಂದು ನಿಮಿಷ ಬೆಂದರೆ ಸಾಕು, ಆಮೇಲೆ ಗ್ಯಾಸನ್ನು ಆಫ್ ಮಾಡುವ. ಈಗ ಸಾಕು, ಟೈಮ್ ಆಯಿತು. ನೋಡುವ ಈಗ ಹೇಗೆ ಆಗಿದೆ ಅಂತ. ನೋಡಿ, ಬಾಳೆ ಎಲೆ ಒಳ್ಳೆ ಬಾಡಿದೆ, ಕುದೀತಾ ಉಂಟು ಈಗ. ನೋಡಿ, ಒಳ್ಳೆ ಕುದೀತಾ ಉಂಟು. ಈ ಬಾಳೆ ಎಲೆ ಫ್ಲೇವರ್ ಮತ್ತು ಕೋಕೋನಟ್ ಆಯಿಲ್ ಫ್ಲೇವರ್ ಒಳ್ಳೆ ಮೂಗಿಗೆ ಹೊಡಿತಾ ಉಂಟು. ಈಗ ಹಸಿವು ಕೂಡ ಜಾಸ್ತಿ ಆಗ್ತಾ ಉಂಟು. ಓಕೆ, ಗ್ಯಾಸನ್ನು ಆಫ್ ಮಾಡಿದೆ. ಈಗ ಈ ಬಾಳೆ ಎಲೆಯನ್ನು ತೆಗೆಯುವ. ಬಾಳೆ ಎಲೆ ತೆಗೆದೆ ನೋಡಿ, ಈಗ ಅದರಲ್ಲಿ ಎಷ್ಟು ಚಂದ ಬಂದಿದೆ ಗ್ರೇವಿ ಅಂತ. ಇದು ಇಲ್ಲಿ ನೋಡ್ತಾ ಇರ್ಬೋದು, ಆಯಿಲ್ ಆಯಿಲ್ ಎಲ್ಲ ಕಾಣ್ತಾ ಉಂಟು. ಸೊ ತುಂಬ ಚಂದ ಬಂದಿದೆ, ಸ್ಮೆಲ್ಲು ಕೂಡ ಅಷ್ಟೇ ಒಳ್ಳೆ ಹೊಡಿತಾ ಉಂಟು. ಒಂದು ಸಲ ಮಿಕ್ಸ್ ಮಾಡುವ. ನೋಡಿ, ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ನೋಡಿ ಎಷ್ಟು ಚಂದ ಬಂದಿದೆ ನೋಡಿ. ಉಪ್ಪು ಕೂಡ ಅಷ್ಟೇ ಕರೆಕ್ಟ್ ಉಂಟು, ಎಲ್ಲ ನೋಡಿಕೊಂಡೆ ನಾನು.
ನೋಡಿ, ಭೂತಾಯಿ ಗಸಿ ರೆಡಿಯಾಗಿದೆ. ತುಂಬ ಚೆಂದಾಗಿದೆ. ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ ಮೇಲೆ ಇಷ್ಟ ಆದರೆ ಬಂದು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ. ಇಷ್ಟು ಹೇಳ್ತಾ ನನ್ನ ಮೀನು ಗಸಿ ರೆಸಿಪಿನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. I hope ನಿಮಗೆಲ್ಲರಿಗೂ ಈ ರೆಸಿಪಿ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಬಾಯ್ ಬಾಯ್, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.